ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಸರ್ವಪಿತೃ ಅಮಾವಾಸ್ಯೆಯಂದು ನಾಲ್ಕು ಶುಭಯೋಗ, ಈ ನಾಲ್ಕು ರಾಶಿಗೆ ಅತ್ಯಂತ ಶುಭ ಫಲ ದೊರೆಯುತ್ತದೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟಚ್ ಮಾಡಿ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತಾರೆ.
ಸರ್ವಪಿತೃ ಅಮಾವಾಸ್ಯೆಯಂದು ಆಗುವ ವಿಶೇಷ ಯೋಗಗಳು ಮತ್ತು ಅದರಿಂದ ನಾಲ್ಕು ರಾಶಿಗಳಿಗೆ ದೊರೆಯಬಹುದಾದ ಅತ್ಯಂತ ಶುಭ ಫಲಗಳು ಕುರಿತು ಜ್ಯೋತಿಷ್ಯಶಾಸ್ತ್ರದಲ್ಲಿ ವಿಶಿಷ್ಟ ಪ್ರಕಾರ ವಿವರಿಸಲಾಗಿದೆ. ಈ ದಿನ ಪಿತೃಗಳ ಆತ್ಮಶಾಂತಿ ಹಾಗೂ ಆಶೀರ್ವಾದ ಪಡೆಯಲು ಅತ್ಯಂತ ಪವಿತ್ರ ದಿನವಾಗಿದೆ. ಸರ್ವಪಿತೃ ಅಮಾವಾಸ್ಯೆಯಂದು ಈ ದಿನ ನಾಲ್ಕು ಮಹತ್ವದ ಶುಭಯೋಗಗಳು ಉಂಟಾಗುವುದು ವಿಶೇಷ. ನಾಲ್ಕು ಶುಭಯೋಗಗಳು ಯಾವುದು ಎಂದರೆ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಗುರುಚಂದ್ರ ಯೋಗ, ಅನುಗ್ರಹ ದಿನ, ಪಿತೃ ಆಶೀರ್ವಾದದ ದಿನ ಎಂದು ಹೇಳುತ್ತಾರೆ. ಮತ್ತು ಈ ನಾಲ್ಕು ರಾಶಿಗೆ ಅತ್ಯಂತ ಶುಭವಾದ ದಿನವಾಗಿದೆ. ಆ ರಾಶಿಗಳು ಯಾವುದು ಎಂದರೆ ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ವ್ಯಾಪಾರ ಉದ್ಯೋಗದಲ್ಲಿ ಉನ್ನತಿ, ಆರ್ಥಿಕ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ ದೊರೆಯುತ್ತದೆ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ಭೂಮಿ ಆಸ್ತಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಲಾಭ, ಮನಸ್ಸಿಗೆ ಶಾಂತಿ, ಪಿತೃ ಆಶೀರ್ವಾದದಿಂದ ಕಠಿಣ ಸಮಸ್ಯೆಗಳ ಪರಿಹಾರವಾಗುತ್ತದೆ. ಇನ್ನು ಮೂರನೆಯ ರಾಶಿ ತುಲಾರಾಶಿ. ವಿದ್ಯಾರ್ಥಿಗಳಿಗೆ ಯಶಸ್ಸು, ನೌಕರಿಯಲ್ಲಿರುವವರಿಗೆ ಪ್ರಮೋಷನ್ ಆಗುವ ಅವಕಾಶವಿದೆ, ಕುಟುಂಬದಲ್ಲಿ ಸಂತೋಷ ನೆಮ್ಮದಿ ಸಿಗುತ್ತದೆ. ಇನ್ನು ಕೊನೆಯದಾಗಿ ನಾಲ್ಕನೇ ರಾಶಿ ಧನುರ್ರಾಶಿ. ಧನಲಾಭ, ವ್ಯವಹಾರಗಳಲ್ಲಿ ಲಾಭ, ಹೊಸ ಅವಕಾಶಗಳು, ಪಿತೃಕೃಪೆಯಿಂದ ಮನೋಬಲ ಸಿಗುತ್ತದೆ. ಇದನ್ನು ಮಾಡಿದರೆ ಫಲ ಮತ್ತಷ್ಟು ಉತ್ತಮ. ತರ್ಪಣ, ಶ್ರಾದ್ದ ಹಾಗೂ ದಾನ ಮಾಡಿದರೆ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ. ಉದುಕಲು ಬೇಳೆ, ಎಳ್ಳು ಹಾಗೂ ಜಲದಿಂದ ತರ್ಪಣ ಮಾಡುವುದು ತುಂಬ ಒಳ್ಳೆಯದು. ಬಡವರಿಗೆ ಅನ್ನದಾನ, ಹಣ್ಣು, ಬಟ್ಟೆ ದಾನ ಮಾಡುವುದು ಒಳ್ಳೆಯದು. ಈ ನಾಲ್ಕು ರಾಶಿಯವರಿಗೆ ಈ ವರ್ಷ ಪಿತೃ ಅಮಾವಾಸ್ಯೆಯ ವಿಶೇಷವಾಗಿ ಫಲಕಾರಿಯಾಗಲಿದೆ. ಪಿತೃಶಾಂತಿಯೊಂದಿಗೆ ಹೊಸ ಶಕ್ತಿಯ ಆರಂಭವಾಗುವ ದಿವಸವಾಗಿದೆ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತಾರೆ.